ಎಲ್ಲರಿಗೂ ನಮಸ್ತೆ. ಶಿವ ಪಾರ್ವತಿಯ ಈ ಅದ್ಭುತವಾದ ವಿಡಿಯೋ. ಶಿವ ಪಾರ್ವತಿಯಂತೆ ಹೊಂದಿಕೊಂಡು ಜೀವನ ನಡೆಸಲು ಏನು ಮಾಡಬೇಕು? ದಂಪತಿಗಳು ಕಲಿಯಬೇಕಾದ ಪಾಠಗಳಿವು. ಧಾರ್ಮಿಕ ನಂಬಿಕೆಗಳ ಪ್ರಕಾರ ಈಶ್ವರ ಮತ್ತು ಪಾರ್ವತಿ ದೇವಿಯ ವಿವಾಹವು ಶಿವರಾತ್ರಿಯಂದು ನಡೆಯಿತು. ಈ ದಿನ ದಂಪತಿಗಳನ್ನು ಪೂಜಿಸುವುದರಿಂದ ವೈವಾಹಿಕ ಜೀವನದಲ್ಲಿ ಸಂತೋಷ ಮತ್ತು ಪ್ರೀತಿ ಬರುತ್ತದೆ ಎಂದು ನಂಬಲಾಗಿದೆ. ಈ ಉದ್ದೇಶಕ್ಕಾಗಿ ಉಪವಾಸವನ್ನು ಸಹ ಆಚರಿಸಲಾಗುತ್ತದೆ. ಶಿವ ಮತ್ತು ಪಾರ್ವತಿಯಂತೆ ಹೊಂದಿಕೊಳ್ಳಲು ದಂಪತಿಗಳು ಏನು ಮಾಡಬೇಕು? ಪ್ರೀತಿಯ ಮಹತ್ವ. ದೇವಿ ಪಾರ್ವತಿ ಒಬ್ಬ ಸುಂದರ ರಾಜಕುಮಾರಿ. ಆದರೆ ಶಿವನು ದೇಹದಾದ್ಯಂತ ಬೂದಿ ಮತ್ತು ಕುತ್ತಿಗೆಗೆ ಹಾವಿನ ಹಾರ ಧರಿಸಿರುವ ಬೈರಾಗಿಯಾಗಿರುತ್ತಾರೆ. ಅದೇನೇ ಇದ್ದರೂ ಪಾರ್ವತಿ ದೇವಿಯು ಶಿವನನ್ನು ಪ್ರೀತಿಸುತ್ತಿದ್ದಳು. ಅವಳು ಶಿವನನ್ನು ಮದುವೆಯಾದಳು. ನಿಜವಾದ ಪ್ರೀತಿಯ ಮುಂದೆ ಸೌಂದರ್ಯ ಮತ್ತು ಆಸ್ತಿಯನ್ನು ನಿಷ್ಪ್ರಯೋಜಕವೆಂದು ತಳ್ಳಿಹಾಕಿದಳು. ಹೀಗಾಗಿ ಸೌಂದರ್ಯ ಮತ್ತು ಐಷಾರಾಮಕ್ಕಿಂತ ಪ್ರೀತಿಸುವವರಿಗೆ ಆದ್ಯತೆ ನೀಡಿದಾಗ ವೈವಾಹಿಕ ಜೀವನವು ಸ್ವರ್ಗದಂತಿರುತ್ತದೆ. ವೈವಾಹಿಕ ಜೀವನವನ್ನು ಸಂತೋಷವಾಗಿಡಲು ದಂಪತಿ ತಾಳ್ಮೆಯನ್ನು ಹೊಂದಿರಬೇಕು. ಶಿವನನ್ನು ತನ್ನ ಪತಿಯಾಗಿ ಪಡೆಯಲು ಪಾರ್ವತಿ ದೇವಿ ಕಠಿಣ ತಪಸ್ಸು ಮಾಡಿದಳು. ಹೀಗಾಗಿ ಸಾಮಾನ್ಯ ವೈವಾಹಿಕ ಜೀವನದಲ್ಲಿ ಯಾವುದೇ ಸವಾಲನ್ನು ಜಯಿಸಲು ತಾಳ್ಮೆ ನಿಮಗೆ ಸಹಾಯ ಮಾಡುತ್ತದೆ. ತಾಳ್ಮೆಯನ್ನು ಪ್ರದರ್ಶಿಸುವ ಮೂಲಕ ನೀವು ಜೀವನದಲ್ಲಿ ದೊಡ್ಡ ಸವಾಲುಗಳನ್ನು ಜಯಿಸಲು ಮತ್ತು ಗುರಿಯನ್ನು ಸಾಧಿಸಲು ಸಾಧ್ಯವಾಗುತ್ತದೆ. ಸಮಾನತೆ. ಶಿವನನ್ನು ಅರ್ಧನಾರೀಶ್ವರ ಎಂದು ಕರೆಯಲಾಗುತ್ತದೆ, ಅಂದರೆ ಅರ್ಧ ಪುರುಷ ಮತ್ತು ಅರ್ಧ ಮಹಿಳೆ. ಶಿವನ ರೂಪವು ವಿವಾಹಿತ ಜನರ ಸಂಕೇತವಾಗಿದೆ. ಇಲ್ಲಿ ಗಂಡ ಮತ್ತು ಹೆಂಡತಿಯ ದೇಹಗಳು ವಿಭಿನ್ನವಾಗಿದ್ದರೂ ಅವರ ಮನಸ್ಸು ಒಂದೇ ಆಗಿರುತ್ತದೆ. ನೀವು ಸಹ ಸಂತೋಷದ ವೈವಾಹಿಕ ಜೀವನವನ್ನು ಬಯಸಿದರೆ ಶಿವ ಮತ್ತು ಪಾರ್ವತಿಯ ಈ ಗುಣಗಳನ್ನು ಅನುಸರಿಸಿ. ನಿಮ್ಮ ಸಂಗಾತಿಗೆ ಸಮಾನ ಸ್ಥಾನಮಾನವನ್ನು ನೀಡಿ. ಆಗ ಮಾತ್ರ ನಿಮ್ಮ ವೈವಾಹಿಕ ಜೀವನದಲ್ಲಿ ಸಮತೋಲನ ಕಂಡುಬರುತ್ತದೆ.
ಇನ್ನು ಮೂರನೆಯದಾಗಿ ನಂಬಿಕೆ ಮತ್ತು ತ್ಯಾಗ. ಯಾವುದೇ ಸಂಬಂಧವು ನಂಬಿಕೆ ಇಲ್ಲದೆ ಹೆಚ್ಚು ಕಾಲ ಉಳಿಯುವುದಿಲ್ಲ. ಪ್ರತಿಯೊಂದು ಸಂಬಂಧವನ್ನು ಬಲವಾಗಿಡಲು ನಂಬಿಕೆ ಮತ್ತು ತ್ಯಾಗ ಅತಿ ಮುಖ್ಯವಾಗಿರುತ್ತೆ. ಶಿವ ಮತ್ತು ಪಾರ್ವತಿ ದೇವಿಯು ಒಬ್ಬರನ್ನೊಬ್ಬರು ತುಂಬ ನಂಬಿದ್ದರು. ಪುರಾಣಗಳ ಪ್ರಕಾರ ಪಾರ್ವತಿಯ ತಂದೆ ಒಂದು ಸಂದರ್ಭದಲ್ಲಿ ಶಿವನನ್ನು ಅವಮಾನಿಸಿದಾಗ ಅವಳು ತನ್ನ ಪ್ರಾಣವನ್ನು ತ್ಯಾಗ ಮಾಡಿದಳು. ಸತಿಯ ಮರಣದೊಂದಿಗೆ ಶಿವನು ರುದ್ರ ರೂಪವನ್ನು ತೆಗೆದುಕೊಳ್ಳುತ್ತಾನೆ. ಪರಸ್ಪರರಾಗಿ ಈ ತ್ಯಾಗವು ಬಂಧದಲ್ಲಿ ಪ್ರೀತಿ ಮತ್ತು ನಂಬಿಕೆಯನ್ನು ಹೆಚ್ಚಿಸುತ್ತದೆ. ನಾಲ್ಕನೆಯದಾಗಿ ಉತ್ತಮ ನಾಯಕತ್ವ. ಮನೆಯ ಮುಖ್ಯಸ್ಥನು ತನ್ನ ಕುಟುಂಬವನ್ನು ಚೆನ್ನಾಗಿ ನೋಡಿಕೊಳ್ಳುವ ಗುಣವನ್ನು ಹೊಂದಿರಬೇಕು. ಶಿವನು ತನ್ನ ಕುಟುಂಬದ ಉತ್ತಮ ನಾಯಕ. ಅವರ ನಾಯಕತ್ವದಲ್ಲಿ ಯಾವುದೇ ಕೌಟುಂಬಿಕ ಕಲಹಗಳು ಇರುವುದಿಲ್ಲ. ಉದಾಹರಣೆಗೆ ಶಿವನು ಹಾವನ್ನು ತನ್ನ ಗಂಟಲಿನಲ್ಲಿ ಸುತ್ತಿಕೊಂಡಿದ್ದಾನೆ. ಇಲಿಯ ಶತ್ರು ಹಾವು ಆಗಿರುತ್ತೆ. ಆದರೆ ಆತ ಮಗ ಗಣೇಶನ ವಾಹನ ಇಲಿ ಆಗಿರುವುದರಿಂದ ಆದರೆ ಇಬ್ಬರ ನಡುವೆ ಯಾವುದೇ ದ್ವೇಷವಿಲ್ಲ. ಅಂತೆಯೇ ಪಾರ್ವತಿ ಮಾತೆಯ ವಾಹನವು ಸಿಂಹವಾಗಿರುತ್ತೆ ಮತ್ತು ಮಹಾದೇವ ಶಿವನ ವಾಹನ ನಂದಿ. ಆದರೆ ಪರಸ್ಪರ ಸಹಬಾಳ್ವೆ ಪ್ರೀತಿಯಿಂದ ಜೀವನ ನಡೆಸುವವರು ಇವರು ಎಂಬುದನ್ನು ನಾವು ಪುರಾಣಗಳಿಂದ ತಿಳಿಯಬಹುದಾಗಿದೆ. ಒಟ್ಟಾರೆಯಾಗಿ ಇಂದು ಬಹುತೇಕ ಮಂದಿ ಗಂಡ ಹೆಂಡತಿಯ ಎಂಬ ಪದಕ್ಕೆ ಅರ್ಥವೇ ಇಲ್ಲದಂತೆ ಮಾಡುತ್ತಿದ್ದಾರೆ. ಮದುವೆಯಾದ ಮರುಕ್ಷಣವೇ ವಿಚ್ಛೇದನ ಕೋರುವುದು ಹೆಚ್ಚುತ್ತಿದೆ. ಪತಿ ಪತ್ನಿ ನಡುವಿನ ಸಹಬಾಳ್ವೆ ಮುಖ್ಯವಾಗಿರುತ್ತೆ. ಇದನ್ನು ಶಿವ ಪಾರ್ವತಿಯಿಂದ ಕಲಿಯಬಹುದಾಗಿದೆ. ಸ್ನೇಹಿತರೆ, ಈ ಒಂದು ಚಿಕ್ಕವಾದ ಅದ್ಭುತವಾದ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಈ ವಿಡಿಯೋವನ್ನು ಶೇರ್ ಮಾಡಿ. ಇನ್ನಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.